ಬೆಳಗ್ಗೆನೇ ಎದ್ದು ನಾನು ಎಲ್ಲರ ಥರ, ಎಲ್ಲರೂ ಬ್ರಷ್ ಮಾಡ್ತಾರೆ, ನಾನ್ಯಾಕೆ ಬ್ರಷ್ ಮಾಡಬಾರ್ದು ಅಂತ ಬ್ರಷ್ ಮಾಡಿ ಮುಖ ವಾಶ್ ಮಾಡಿಕೊಂಡು ಕ ಬಾಗಿಲೆಲ್ಲ ಕಸ ಗುಡಿಸಿದ್ದೆ ಆಲ್ರೆಡಿ ಫಸ್ಟೇ. ಆಮೇಲೆ ಕಸ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ತೊಗೊಂಡೋದೆ, ರಂಗೋಲಿ ಹಾಕೋಣ ಅಂತ ರಂಗೋಲಿ ಹಾಕ್ತಾಯಿದ್ದೆ. ನಿಮಗೆ ಚಿಕ್ಕಿ ಚಟ್ಟ ಬಟ್ಟ ಕಾಣಿಸ್ತಾ ಇರ್ಬೋದು, ನನಗಲ್ಲಿ ಕರೆಕ್ಟಾಗಿ ನೀಟಾಗಿ ಕಾಣಿಸುತ್ತೆ, ಮೊಬೈಲಲ್ಲಿ ಚಟ್ಟ ಕಾಣಿಸುತ್ತೆ. ನಾನು ರಂಗೋಲಿ ಬಿಡೋಕ್ಕೆ ಹೋದೆ, ರಂಗೋಲಿ ಬಿಟ್ಟೆ. ನನಗೆ ಬರೋ ರಂಗೋಲಿ ನಾನು ಬಿಟ್ಟಿದ್ದೀನಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ರಂಗೋಲಿ ಬಿಡ್ತಾಯಿದ್ದೀನಿ. ರಂಗೋಲಿ ಬಿಡೋದ್ರಲ್ಲಿ ಹೆಣ್ಮಕ್ಳಿಗೆ ಒಂಥರ ಖುಷಿ ಇರುತ್ತೆ, ಅದಕ್ಕೆ ರಂಗೋಲಿ ಮನೆ ಕ್ಲೀನಿಂಗ್ ಅಂದರೆ ತುಂಬ ಇಷ್ಟ ನನಗೂ. ಯಾರೆಲ್ಲ ಯಾರಿಗೆಲ್ಲ ಇಷ್ಟ ಮನೆ ಕ್ಲೀನಿಂಗು ರಂಗೋಲಿ ಇದೆಲ್ಲ ಅಂತ ಕಮೆಂಟ್ ಮಾಡಿ. ನನಗೂ ತುಂಬ ಇಷ್ಟ ಅಂತ ನಾನು ಬಿಡ್ತಾ ಇರ್ತೀನಿ. ಇದು ರಂಗೋಲಿ ಯಾರಿಗೆಲ್ಲ ಬರುತ್ತೆ ನೋಡಿ, ನನಗೆ ಬರೋ ರಂಗೋಲಿ ನಾನು ಬಿಟ್ಟಿದ್ದೀನಿ ಅಷ್ಟೇ. ಮಳೆ ಬಂದರೆ ರಂಗೋಲಿನೂ ಬಿಡೋಕ್ಕಾಗಲ್ಲ, ಅರಿಶಿನ ಕುಂಕುಮನೂ ಇಡೋಕ್ಕಾಗಲ್ಲ, ಆ ಥರ ಆಗಿಬಿಡುತ್ತೆ. ಮಳೆಗಾಲ ಇಲ್ಲ ಅಂದರೆ ಬಿಡ್ಬೋದು, ಬಿಡೋಕ್ಕೆ ಚೆಂದ. ಮಳೆಗಾಲ ಇಲ್ಲ ಅಂದ್ರೇ ಪರವಾಗಿಲ್ಲ ಅನಿಸುತ್ತೆ, ರೈತರಿಗೆ ಸುಮ್ಮನೆ ಹಾನಿ ಆಗುತ್ತೆ ಮಳೆಗಾಲ ಇಲ್ಲ ಅಂದರೆ. ಆಮೇಲೆ ರಂಗೋಲೆಲ್ಲ ಬಿಟ್ಟು ಬಿಟ್ಟು ಈ ಕಡೆ ಬಂದುಬಿಟ್ಟು ಗ್ಯಾಸ್ ಹಚ್ಕೊಂಡು ಹಾಲು ತೊಗೊಬಂದಿದ್ವಿ. ಹಾಲು ಕಾಯಿಸ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದ್ವಿ. ಅದನ್ನು skip.
Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಸೂಪರ್ ಡೂಪರ್ ಆಗಿದ್ದೀನಿ. ನಾನು ಬೆಳಗ್ಗೆ ಏನೆಲ್ಲ ಕೆಲಸ ಮಾಡಿದೆ ಅಂತ ತೋರಿಸ್ಲಿಲ್ಲ ನಿಮಗೆ. ಆಮೇಲೆ ನಾನು ವಿಡಿಯೋಸ್ ಎಲ್ಲ ಹಾಕ್ತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಯಾರಂತ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಾನು ಬಂದುಬಿಟ್ಟು ತಿಂಡಿ ಮಾಡೋಣ ಅಂತ ತಿಂಡಿ ಮಾಡೋಕ್ಕೆ ತೊಗೊಂಡೆ. ಅಲ್ಲಿ ತಿಂಡಿ ಮಾಡೋಕ್ಕೆ ತೊಗೊಂಡೆ. ಎರಡೇ ಟೊಮೊಟೊ ಹಣ್ಣಿದೆ. ತರಕಾರಿ ತರಕಾರಿ ಅಂತ ಕೂಗ್ದಂಗೆ ಆಯಿತು. ಆ ತರಕಾರಿ ತೊಗೊಳೋಣ ಅಂತ ನೋಡಿದ್ರೆ ಹೊರಗಡೆ ಹೋದರೆ ಇಲ್ಲ, ಅವ್ರು ಎಲ್ಲಿ ಬರ್ತಾಯಿದ್ದಾರೋ ಗೊತ್ತಿಲ್ಲ. ವೇಟ್ ಮಾಡ್ತೀನಿ ಬರೋವರೆಗೂ. ಇದು ನೋಡಿ, ನೀರು ಕಾಣಿಸ್ತಾ ಇರ್ಬೋದು. ನೀರು ಮನೆ ಮುಂದ್ಗಡೆನೇ ನೀರು ಹರಿತಾ ಇರುತ್ತೆ. ಎಷ್ಟು ಚೆನ್ನಾಗಿ ನೀರು ಹರಿತಾ ಇರುತ್ತೆ ಮನೆ ಮುಂದ್ಗಡೆ. ನೀರಿನೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಕಟ್ಟೆ ಹಾಕ್ಕೊಂಡಿದ್ದೀವಿ, ನೀರು ಹೋಗ್ಬಿಡತ್ತೆ ಅಂತೇಳಿ ಕೈ ಸಿಗಲ್ಲ ಅಂತ ಕಟ್ಟೆ ಹಾಕ್ಕೊಂಡಿದ್ದೀವಿ. ಮನೆ ಮುಂದ್ಗಡೆ ನೀರು ಹರಿತಾ ಇರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಹೂವಿನ ಗಿಡ ಎಲ್ಲ ಇದೆ, ಮಾವಿನ ಸೊಪ್ಪು ಮತ್ತು ಅಡಕೆದು ಎಲ್ಲ ಇದೆ. ಏನು ಪ್ರಾ ಜೀವನ ಮಾಡೋಕ್ಕೆ ಚೆನ್ನಾಗಿದೆ. ಹೊಗೆ ಆಗಿದೆ ಸ್ವಲ್ಪ, ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಏನಿಲ್ಲ. ಪ್ರಾಬ್ಲಮ್ ಏನಪ್ಪ ಅಂದರೆ ಹಳ್ಳಿ ಕಡೆ ಇದ್ದೀವಲ್ಲ ಅನ್ನೋದಷ್ಟೇ ಪ್ರಾಬ್ಲಮ್ಮು. ಸಿಟಿ ಬಿಟ್ಟು ಹಳ್ಳಿ ಕಡೆ ಬಂದಿದ್ದೀವಿ ಅನ್ನೋದೊಂದು ಪ್ರಾಬ್ಲಮ್ ಬಿಟ್ಟರೆ ಇನ್ನೇನಿಲ್ಲ. ಸಿಟಿ ವಾತಾವರಣಕ್ಕಿಂತ ಹಳ್ಳಿ ವಾತಾವರಣನೇ ಬೆಸ್ಟು ಬೆಸ್ಟು ಅಂತ ನಾನು ಅಂತೀನಿ. ನಮಗಿದೇ ಬೆಸ್ಟು ಆಗುತ್ತೆ. ಆದರೆ ಏನು ಹೇಳಿಲ್ಲ, ಸಾರಿ. ಹಾಯ್, ಮತ್ತು ನಾನು ತಿಂಡಿ ಮಾಡೋಕ್ಕೆ ಬಂದೆ. ಆ ಟೊಮೊಟೊ ತರಕಾರಿ ಅಂತ ಕರೆದ್ರು ಅವರು, ಎಲ್ಲೋದ್ರೂ ಗೊತ್ತಾಗಲಿಲ್ಲ. ಟೊಮೊಟೊ ತರಕಾರಿ ಟೊಮೊಟೊ ತರಕಾರಿ ಅಂತ ಕರೆದ್ರು ಅವ್ರು, ಎಲ್ಲೋದ್ರು ಬಟ್ ಗೊತ್ತಾಗಲಿಲ್ಲ. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ, ಟೈಮ್ ಆಗೋಗಿತ್ತೆ ಅಲ್ಲ ಇವಾಗ ಅಂತ ಹೇಳ್ಬಿಟ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊತಿದ್ದೀನಿ. ಗ್ಯಾಸ್ ಹಂಚಿದ್ದೀನಿ. ಗ್ಯಾಸ್ ಹಚ್ಬಿಟ್ಟು ಸಣ್ಣ ಕುಕ್ಕರ್ ಇಟ್ಟಿದ್ದೀನಿ. ಮೂರೇ ಜನ ಇರೋದು, ಬಟ್ ಅದಕ್ಕೆ ಮೂರೇ ಜನಕ್ಕೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರಿಲ್ಲ. ನಮ್ಮ ಮನೆಯವರಿದ್ದರೆ ಜಾಸ್ತಿ ಮಾಡ್ಬೇಕು ನಾನು. ನಮ್ಮ ಮನೆಯವ್ರು ಇಲ್ದಿದ್ದ ಕಾರಣಕ್ಕೆ ನಾನು ಕಡಿಮೆ ಮಾಡ್ತೀನಿ. ಕುಕ್ಕರ್ ಕಾಯಕ್ಕೆ ಇಟ್ಬಿಟ್ಟು ಕುಕ್ಕರಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಟೊಮೊಟೊ ಬಾತಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಎಣ್ಣೆ ಹಾಕಿದೆ.
ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿದ್ದ ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡು ಚಕ್ಕೆ ಲವಂಗ ಹಾಕ್ಕೊಂಡೆ. ಆಮೇಲೆ ಮರಾಠಿ ಮೊಗ್ಗು ಒಂದಿತ್ತು, ಅದನ್ನು ಹಾಕ್ಕೊಂಡೆ. ಅದನ್ನು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನೂ ಹಾಕ್ಕೊಂಡೆ. ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈರುಳ್ಳಿನ ಚೆನ್ನಾಗಂದರೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಅಷ್ಟೇ. ಬ್ರೌನ್ ಕಲರೇನು ಬರೋದೆಲ್ಲ ಬೇಡ, ಸ್ವಲ್ಪ ಫ್ರೈ ಮಾಡಿಕೊಂಡೆ. ರಾತ್ರಿ ನೆನೆಸಿಟ್ಕೊಂಡಿದ್ದೆ ಬಟಾಣಿ ಕಾಳು, ಅದನ್ನು ಸ್ವಲ್ಪ ಹಾಕಿದೆ. ತರಕಾರಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ತರಕಾರಿ ಹಾಕಿಲ್ಲ ನಾನು, ಬರೀ ಬಟಾಣಿ ಕಾಳು ಎಂದಿತ್ತು ಅದನ್ನೇ ಹಾಕಿದ್ದೆ. ತರಕಾರಿನೂ ಇತ್ತು, ಆದರೆ ಹಾಕಿಲ್ಲ, ಬಟಾಣಿ ಕಾಳು ಹಾಕಿದೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂಗಡಿಯಿಂದ ತರಿಸಿದ್ದೆ, ಅದೊಂದು ಸ್ವಲ್ಪ ಹಾಕಿದೆ. ಇದೇನಪ್ಪ ಇಷ್ಟೊಂದು ಬಿತ್ತಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಆಯಿತು ಅಂದ್ಕೊಂಡೆ, ಇಲ್ಲ ಕಡಿಮೆನೇ ಹಾಕಿದ್ದೆ. ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಈ ಕಡೆ ಧನಿಯಾ ಪುಡಿ ಒಂದು ಸ್ಪೂನು, ಖಾರದ ಪುಡಿ ಒಂದು ಸ್ಪೂನು ಹಾಕಿದೆ. ಹಾಕ್ಬಿಟ್ಟು ಅದು ಚೆನ್ನಾಗಿ ಫ್ರೈ ಮಾಡಿದೆ. ಅದನ್ನು ಒಂದು ಕೋಣಷ್ಟು ಚೆನ್ನಾಗಿ ಫ್ರೈ ಮಾಡಿ ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊ ಸಾರಿ ಕ ಗರಂ ಮಸಾಲ ತೊಗೊಂಡೆ. ಗರಂ ಮಸಾಲ ಹಾಕ್ಬಿಟ್ಟು ಹಿಂದೆಯೇ ಟೊಮೊಟೊ ಹಾಕ್ಕೊಂಡೆ. ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ, ಸ್ವಲ್ಪ ನೀರಿತ್ತು ಟೊಮೊಟೊದಲ್ಲಿ, ಅದನ್ನು ಹಾಕ್ಕೊಂಡೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡಿ ಚೆನ್ನಾಗಿ ಅಂದರೆ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಟೊಮೊಟೊ ಜೊತೆಯೇ ಉಪ್ಪು ಹಾಕಿದ್ರೆ ಸೊ ಸ್ಮೂತ್ ಆಕತ್ತೆ ಅಂತ ಹೇಳ್ಬಿಟ್ಟು ಹಾಕಿದೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡಾದ ನಂತರ ಟೊಮೊಟೊ ಬಾತ್ ಪೌಡ್ರು ಇತ್ತಲ್ಲ ರೆಡಿ, ಅದನ್ನು ತರಿಸಿ ಅದನ್ನು ಸ್ವಲ್ಪ ಹಾಕಿದೆ. ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಘಾಲ್ಟ್ ಅನಿಸ್ತಾಯಿತ್ತು, ಸ್ವಲ್ಪೇ ಸ್ವಲ್ಪ ನೀರು ಹಾಕಿದೆ. ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟ ನೀರು ಆ್ಯಡ್ ಮಾಡಬೇಕು. ಇಲ್ಲಿ ಅಕ್ಕಿ ಅರ್ಧ ಹತ್ತು ನಿಮಿಷ ಮುಂಚೆಯೇ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡಿಕೊಂಡೆ. ನೀರು ಆ್ಯಡ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ಹಾಕ್ಬೇಕದು. ಒಂದು ಚೊಂಬು ಹಾಕಿದ್ನ, ಆಮೇಲೆ ಅರ್ಧ ಚೊಂಬು ಹಾಕಿದೆ. ಅರ್ಧ ಚೊಂಬು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಯಾಕೋ ಉಪ್ಪು ಕಡಿಮೆ ಅನ್ನಿಸ್ತು ನನಗೆ. ಇನ್ನೂ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಇತ್ತಲ್ವ, ಅದನ್ನು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಎಣ್ಣೆನೇ ತೇಲಿ ಬರ್ತಾಯಿತ್ತು ಅದರಲ್ಲಿ. ಆಮೇಲೆ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ವಿಸಿಲ್ ತಗೊಂಡು ವಿಸಿಲ್ ಹಾಕಿದೆ. ಅದೇನಪ್ಪ ಎರಡು ವಿಸಿಲ್ ಬರಬೇಕು ಅಂತ ವಿಸಿಲ್ ಹಾಕಿದೆ. ವಿಸಿಲ್ ಹಾಕಿ ಈ ಕಡೆ ಬಂದೆ.
ಇವಾಗ ನಾನು ಟೊಮೆಟೊ ಬಾತಿಗೆ ಇಟ್ಟು ಬಂದೀನಿ. ಎರಡು ವಿಷಲ್ ಆದರೆ ಸಾಕದು. ಎರಡು ವಿಷಲ್ ಆದರೆ ಟೊಮೆಟೊ ಬಾತ್ ಆದಂಗೆ. ಯಾಕಪ್ಪ ಇಷ್ಟು ಅರ್ಜೆಂಟ್ ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕು, ಅದಕ್ಕೆ ಅರ್ಜೆಂಟ್ ಮಾಡ್ತಾಯಿದ್ದೀನಿ. ದೇವಸ್ಥಾನದ ಪೂ ಪೂಜೆ ಮಾಡ್ಬಿಟ್ಟು ಪೂಜಾರಿ ಬಾಗ್ಲಾಕ ಬಂದುಬಿಟ್ರೆ ದೇವ್ರ ಮುಗಿಯೋಕ್ಕೆ ಅಲ್ಲಿ ಬೇಗ ಇರಲ್ಲ, ಅದಕ್ಕೆ ಬೇಗ ಹೋಗ್ಬೇಕು. ಒಂಬತ್ತು ಒಂಬತ್ತು ಕಾಲಿಗೆಲ್ಲ ಹೋಗ್ಬೇಕು, ಅವ್ರ ಜೊತೆನೇ ಹೋಗಬೇಕು ಅದಕ್ಕೆ. ಆಮೇಲೆ ಬಂದು ದೇವಸ್ಥಾನದಿಂದ ಬಂದು ಸಿಗ್ತೀನಿ ಫ್ರೆಂಡ್, ಬಾಯ್. ಏ
ಆಮೇಲೆ ಬಂದು ಈ ಕಡೆ ನೋಡ್ತೀನಿ, ಲಿಟ್ಟು ಕ್ಲೋಸ್ ಮಾಡಿದ್ವಲ್ಲ, ಓಪನ್ ಮಾಡಿ ನೋಡಿದೆ, ಸಖತ್ತಾಗಿ ಬಂದಿತ್ತು ಫ್ರೆಂಡ್. ಟೊಮೊಟೊ ಕಡಿಮೆ ಇದ್ರೂ ಪರವಾಗಿಲ್ಲ, ಸೂಪರಾಗಿ ಬಂದಿತ್ತು. ಒಂದು ಸಲ ಟೇಸ್ಟ್ ನಿಮ್ಮ ಮನೇಲಿ ಮಾಡಿ ಟೇಸ್ಟ್ ನೋಡಿ, ಸೂಪರ್ ಅಂದರೆ ಸೂಪರಾಗಿ ಬಂದಿತ್ತು. ನಮ್ಗೆ ತುಂಬಾ ಇಷ್ಟ ಆಯಿತು, ರುಚಿನೂ ಸಖತ್ತಾಗಿತ್ತು.
ಮತ್ತು ದೇವಸ್ಥಾನಕ್ಕೆ ಹೋಗಿ ಬಂದೆ ಫ್ರೆಂಡ್. ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ರನೇ ಇದ್ವಿ. ದೇವಸ್ಥಾನದ ಹತ್ರ ಸ್ವಲ್ಪ ಮನಃಶಾಂತಿ ಸಿಗುತ್ತೆ ಅಂತ ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಅಲ್ಲೇ ಇದ್ಬಿಟ್ಟು ಮತ್ತೆ ಬಂದ್ವಿ ಮನೆಗೆ. ಬಂದು ಈಗ ತಿಂಡಿ ಮಾಡೋಕೆ ಕೂತಿದ್ದೀನಿ. ತಿಂಡಿ ತಿಂತೀನಿ, ನೋಡೋಣ ಹೇಗಿದೆ ಅಂತ ಹೇಳ್ತೀನಿ. ಟೊಮೊಟೊ ಸ್ವಲ್ಪ ಕಡಿಮೆ ಆಯಿತು, ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ನೋಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತೆ ಸಂಜೆ ಮೇಲೆ ಸಿಗ್ತೀನಿ. ಸಂಜೆ ಮೇಲೆ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಯ್ ಫ್ರೆಂಡ್, ಮತ್ತೆ ಸಂಜೆ ನಾನು ಏಳುವರೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಏನು ಬರಬೇಕು, ಬನ್ನಿ. ಬೆಳಿಗ್ಗೆ ಮಾಡಿದ್ದು ಸ್ವಲ್ಪ ಸಾಂಬಾರಿದೆ. ಆ ಸಾಂಬಾರು ನನಗೆ ತಿನ್ನೋಕ್ಕಾಗಲ್ಲ. ನಾನು ಒಂದು ಏನೋ ಮಾಡಬೇಕು ಅಂತ ಇದ್ದೀನಿ, ತೋರಿಸ್ತೀನಿ ನಿಮಗೆ.
ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನು ಮಾಡ್ತೀನಿ ಅಂತ ಆವಾಗಲೇ ಹೇಳಿದ್ನಲ್ಲ, ಇವಾಗ ತೋರಿಸ್ತೀನಿ ನೋಡಿ. ಸಾಂಬಾರು ಆವಾಗಲೇ ಚಟ್ನಿ ಜೋಡಿಸ್ಕೊಂಡಿದ್ನಂತ ಹೇಳಿದ್ನಲ್ಲ, ಚಟ್ನಿ ತಿನ್ನೋಕೆ ಸಾರಿ ಸಾರು ತಿನ್ನೋಕ್ಕಾಗಲ್ಲ ಅಂತ ಚಟ್ನಿ ಜೋಡಿಸ್ಕೊಂಡಿದ್ದೆ. ಸ್ವಲ್ಪ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೆ. ಈ ಕಡೆ ಬಾಣಲೆ ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟೆ. ಬಾಣಲೆ ಏನಪ್ಪ ಅದೇ ಇಡ್ತಾರೆ ಅಂತ ಹೇಳ್ತೀರಾ, ಏನು ಮಾಡೋದು, ಬಂದರ ಹತ್ರ ತೊಗೊಂಡಿರೋದು ಚೆನ್ನಾಗಿಲ್ಲ ಫ್ರೆಂಡ್. ಇನ್ನೂ ಎರಡಿದೆ, ಅದು ದೊಡ್ಡ ಸೈಜಲ್ಲಿದೆ, ಅದು ಯೂಸಿಗೆ ಸರಿ. ಇದಕ್ಕೆ ಯೂಸ್ ಚಟ್ನಿಗೆ ಹಪ್ಪಳಕ್ಕೆಲ್ಲ ಇದೇ ಯೂಸ್ ಮಾಡೋದು ನಾನು, ಅದಕ್ಕೆ ಇದನ್ನೇ ಇಡ್ತೀನಿ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ಸ್ವಲ್ಪ ಒಂದೇ ಶುಂಠಿ ಹಾಕಿದೆ. ಶುಂಠಿ ಹಾಕಿ ಹಿಂದೆಯೇ ಬೆಳ್ಳುಳ್ಳಿ ಹಾಕ್ಕೊಂಡೆ. ಜೀರಿಗೆ ಒಂದು ಇರಲಿಲ್ಲ ಫ್ರೆಂಡ್, ಜೀರಿಗೆ ಖಾಲಿಯಾಗಿ ಹೋಗ್ಬಿಟ್ಟಿದೆ, ಜೀರಿಗೆ ಸ್ಕಿಪ್ ಮಾಡಿದ್ದೀನಿ. ಹಾಕ್ಕೊಬೇಕು, ಜೀರಿಗೆ ಹಾಕೋದ್ರೇ ಚೆನ್ನಾಗಿರೋದು. ಆಮೇಲೆ ಸ್ವಲ್ಪ ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಲ್ಲ, ಸ್ವಲ್ಪ ಟೊಮೊಟೊ ಹಾಕಿದೆ. ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಚೆನ್ನಾಗಂದರೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆನೂ ಹಾಕಿದ್ದೆ, ಆದರೆ ನಿಮಗೆ ಗೊತ್ತು ಕಾಣಿಸಿಲ್ಲ ಎಣ್ಣೆ ಹಾಕಿರೋದು. ಸೊ ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿದೆ. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ.
ಹಾಯ್ ಫ್ರೆಂಡ್, ನಾನು ಊಟ ಮಾಡ್ತಿದ್ದೀನಿ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಚಟ್ನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಬರೋ ವೀಡಿಯೋಸ್ ನೋಡಿ. ಬಾಯ್, ಗುಡ್ ನೈಟ್, ಮತ್ತೆ ಸಿಗ್ತೀನಿ.